ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಸವಿತಾ. Welcome back to my YouTube channel. ನಾವು ಊರಿಂದ ಬಂದು 10 ಡೇಸ್ ಆಗಿತ್ತು ಅನಿಸುತ್ತೆ. ಮತ್ತೆ ಊರಿಗೆ ಹೋಗೋಕ್ಕೋಸ್ಕರ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ಒಬ್ಬರು ಮಾವನ ಮಗಳ ಮದುವೆ, ಚಿಕ್ಕಮ್ಮನ ಮಗನ ಮದುವೆ ಇತ್ತು. ಆ ಮದುವೆ ಮುಗಿಸಿ ಬಂದಿರೋದು. ನಮ್ಮ ರಿಲೇಟಿವ್ಗೆ ತುಂಬ ಮದುವೆಗಳಿದ್ವು ಈ ವರ್ಷ. 2 ಮಂತಿಂದ ನಾವು ಊರಿಗೆ ಹೋಗೋದು ಬರೋದು ಅದೇ ಆಗಿಬಿಟ್ಟಿದೆ. ಮಕ್ಳಿಗೆ ಹೆಂಗಿರು ರಜೆ ಇತ್ತಲ್ವ, ಅದಕ್ಕೆ ಏನು ತಲೆನೋವು ಇರಲಿಲ್ಲ. ಬಟ್ ಡ್ಯಾನ್ಸ್ ಕ್ಲಾಸ್ ಎಕ್ಸಾಮ್ ಇತ್ತು, ಅದಕ್ಕೋಸ್ಕರ ಬೇಗ ಬಂದ್ವಿ ನಾವು ಇಲ್ಲಿಗೆ.
Hello guys, welcome back to my channel, ನಮ್ಮ my mother's channel. So ಇವಾಗ ನಾವೆಲ್ಲರೂ ಊರಿಗೆ ಹೊರಡೋಣ ಅಂತ ಹೊರಡ್ತಾ ಇದೀವಿ. ಊರಿಗೆ ಹೊರಡ್ತಾ ಇದ್ವಿ. ನನ್ನ ವ್ಲಾಗಲ್ಲಿ ನಾನು ಹೇಳಿದ್ದೀನಿ ಊರಿಗೆ ಹೊರಡ್ತಿರೋದ್ನೆಲ್ಲ. ಸೊ ಇದನ್ನ ನಾವು ಲಾಂಗ್ ವಿಡಿಯೋದಲ್ಲಿ, ಲಾಂಗ್ ವ್ಲಾಗಲ್ಲಿ ಹಾಕ್ತೀವಿ. ನಂದು ಶಾರ್ಟ್ ವ್ಲಾಗಲ್ಲಿ ಇದೆ, ನಾನು ಊರಿಗೆ ಹೋಗೋದು ಮಾಡಿರೋದು. ಸೊ ಅದರಲ್ಲಿ ನೋಡಿ ಗೊತ್ತಾಗುತ್ತೆ. ಅಂಡ್ ಎಲ್ರಿಗೂ ನನ್ನ ಬ್ಯಾಗ್ ರೆಡಿ ಆಗಿದೆ. ಇದು ಆಕ್ಚುಲಿ ನನ್ನ ಬ್ಯಾಗು ಅಂಡ್ ನಮ್ಮ ಅಕ್ಕನ ಬ್ಯಾಗು, ನಮ್ಮ ಪಪ್ಪನ ಬ್ಯಾಗು. ನನ್ನ ಬ್ಯಾಗಲ್ಲೇ ನಮ್ಮ ಪಪ್ಪನ ಬಟ್ಟೆನೂ ಇದೆ. ಸೊ ಇಲ್ಲಿ ನಮ್ಮ ಪಪ್ಪ ಓಲಾ ಬುಕ್ ಮಾಡ್ತಿದ್ದಾರೆ ಅಂಡ್ ನಮ್ಮ ಅಕ್ಕ ಇಲ್ಲಿ ಕುತ್ಕೊಂಡಿದ್ದಾಳೆ. ಸೊ ನಮ್ಮ ಮಮ್ಮಿ ಸ್ವಲ್ಪ ಓಡಾಡ್ತಾ ಇದ್ದಾರೆ. ಸೊ ನಮ್ಮ ಮಮ್ಮಿ ಎಲ್ಲಿದ್ದಾರೆ? ನಾನು ಇದು ಲಾಂಗ್ ವಿಡಿಯೋ ಹಾಕ್ತಿರೋದ್ರಿಂದ ಶಾರ್ಟ್ ವಿಡಿಯೋದಲ್ಲಿ ಇದು ನಾವು ಊರಿಗೆ ಹೋಗ್ತಿರೋದು ಎಲ್ಲಾನು. ಕಾರಲ್ಲಿ ಹತ್ಬೇಕಾದ್ರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಾವು ನೈಟು ಟ್ರೈನಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಯಾಕೆ ಅಂದರೆ ಟ್ರೈನಿಗೆ ಹೋದರೆ ಬೆಳಗ್ಗೆ ಹೋಗ್ಬೋದಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಡೈರೆಕ್ಟಾಗಿ ಮಾವನ ಮನೆಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ರೆಡಿಯಾಗಿ ಮದುವೆಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಆಮೇಲೆ ತಂಗಿಯರ ಯಜಮಾನ್ರು ಅವರು ಕಾರ್ ಹೋಗುತ್ತೆ ಬನ್ನಿ ಅಂತ ಅಂದರು. ಇಲ್ಲಿ ಮಾಧವನಗರ ಅಂತ ಹೇಳ್ಬಿಟ್ಟು ಅಲ್ಲಿ ಬನ್ನಿ ಅಂತಂದರು. ಅದಕ್ಕೆ ಅಲ್ಲಿಗೆ ಹೋಗೋದಾದ್ರೆ ಮೆಟ್ರೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಮೆಟ್ರೋದಲ್ಲಿ ಹೋಗೋಕ್ಕಾಗಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ ಕ್ಯಾಬ್ ಬುಕ್ ಮಾಡಿದ್ದೀವಿ, ಬುಕ್ ಬಂದಿದೆ, ಇವಾಗ ಹೋಗ್ತಾ ಇದ್ದೀವಿ. ಹೋಗಿ ತಿರ್ಗಾ ನಾನು ಜಾಸ್ತಿ ಅಲ್ಲಿ ಹೋದ್ಮೇಲೆ ಏನು ವೀಡಿಯೋನು ಮಾಡಿಲ್ಲ, ಸುಸ್ತಾಗಿತ್ತಲ್ವ.
ನಾವು 3 ಗಂಟೆಗೆ ಮನೆ ಬಿಟ್ಟಿರೋದು. ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ 4 ಗಂಟೆನ ಆಗಿತ್ತು ಅನಿಸುತ್ತೆ. ಆಮೇಲೆ ಅವರು ಬರ್ತಾರಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿ ಮಾಡಿ 6 ಗಂಟೆಗೇನ ಬಂದರು. ಅವರೇನೋ ಫುಲ್ ಬ್ಯುಸಿ ಇದ್ರಂತೆ, ಅದಕ್ಕೋಸ್ಕರ ಲೇಟ್ ಆಯಿತು. ನಾವು ಬೇಗ ಬರ್ತಾರೆ ಅಂತ ಹೇಳ್ಬಿಟ್ಟು ಹೋದ್ವಿ. ಅವ್ರು ಬರೋದು ಲೇಟ್ ಆಯಿತು. ಮಾಧವನಗರ ಅಂತ ಹೇಳ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಕೊನೆಗೂ 6 ಓ ಕ್ಲಾಕ್ ಆಯಿತು ಅನಿಸುತ್ತೆ, ಅಷ್ಟೊತ್ತಿಗೆ ಬಂದರು. ಎಲ್ಲರೂ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿ ಮದುವೆ ಮನೆಗೆ ಹೋದರೆ ಶೂಟ್ ಮಾಡ್ತೀನಿ, ಬಟ್ ಆಗಿಲ್ಲ ಅಂತಂದರೆ ಮಾಡೋಕ್ಕಾಗಲ್ಲ. ಫುಲ್ ಬ್ಯುಸಿ ಇರ್ತೀವಲ್ವ, ಅದಕ್ಕೋಸ್ಕರ. ಮತ್ತು ಇಲ್ಲಿಂದ ಹೋಗಿ ಸುಸ್ತಾಗಿರುತ್ತೆ, ಕ್ಯಾಮ್ರಾನು ಶೂಟ್ ಮಾಡೋದು ಬೇಡ, ಏನು ಬೇಡ ಅನಿಸುತ್ತೆ. ಅದಕ್ಕೋಸ್ಕರ ಮಕ್ಳಿಗೆ ಶೂಟ್ ಮಾಡಿ ಅಂತಂದರೆ ನಮಗಿಂತ ಜಾಸ್ತಿ ಅವ್ರು ಸುಸ್ತಾಗಿರ್ತಾರೆ, ಅದಕ್ಕೆ ಅವರಿಗೂ ಆಗಲ್ಲ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಇರೋ ವ್ಲಾಗ್ ಜೊತೆ ಸಿಗ್ತೀನಿ. Thank you for watching.